ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಿಜಯಲಕ್ಷ್ಮಿ ಚಿನಿವ TN Tumakuru. ವಿಷಯ ಮಹಾಭಾರತ, ಶೀರ್ಷಿಕೆ ಭಗವದ್ಗೀತಾ. ಸಭೆಯಲ್ಲಿ ಆಯಿತು ಹೆಣ್ಣಿನ ಶೋಷಣೆ, ಇದಕ್ಕೆ ನಡೆಯಿತು ಘೋರವಾದ ಸಂಘರ್ಷಣೆ. ಪುತ್ರರ ವ್ಯಾಮೋಹದಲ್ಲಿ ಇದ್ದ ಧೃತರಾಷ್ಟ್ರ, ಎಲ್ಲದಕ್ಕೂ ಸೂತ್ರಧಾರ ಶ್ರೀಕೃಷ್ಣ. ದೇವತೆಗಳ ಅನುಗ್ರಹದಿಂದ ಜನಿಸಿದರು ಪಾಂಡು ಪುತ್ರರು. ಕೊನೆಗೆ ಹಸ್ತಿನಾಪುರದಲ್ಲಿ ಧರ್ಮ ಪ್ರತಿಷ್ಠಾಪನೆ ಮಾಡಿದರು. 18 ದಿನ ನಡೆಯಿತು ಧರ್ಮದ ಯುದ್ಧ, ಕೌರವರ ಪಾಂಡವರ ವಿರುದ್ಧ. ಅರ್ಜುನ ಸಿಲುಕಿಕೊಂಡ ಸಂಬಂಧಗಳ ಸುಳಿಯಲ್ಲಿ, ಕೃಷ್ಣ ತೋರಿಸಿದ ದಶಾವತಾರ ರಣರಂಗದಲ್ಲಿ. ಭೀಷ್ಮರು ದ್ರೋಣರು ಅನೇಕ ಮಹಿಮರು ಧರ್ಮದ ರಕ್ಷಣೆಗೆ ಪ್ರಾಣವನ್ನೇ ತ್ಯಜಿಸಿದರು. ವೀರರೋಷದಿಂದ ಹೋರಾಡಿದ ಚಕ್ರವ್ಯೂಹದಲ್ಲಿ ಕೊನೆಗೆ ಅಭಿಮನ್ಯು ಅಮರನಾದ ಎಲ್ಲರ ಮನದಲ್ಲಿ. ದಾನ ಬಿಲ್ವಿದ್ಯೆಯಲ್ಲಿ ಶ್ರೇಷ್ಠ ಅಂಗರಾಜ ಕರ್ಣ, ಕೊನೆಗೆ ಅವನ ಸಾವಿಗೆ ಕಾರಣವಾಯಿತೆ ಅವನ ಜ್ಞಾನದ ಅಪೂರ್ಣ. ಅಹಂಕಾರದಿಂದ ಮೆರೆದನು ದುರ್ಯೋಧನನು, ಕೊನೆಗೆ ಎಲ್ಲವನ್ನು ಕಳೆದುಕೊಂಡು ಮಣ್ಣಾದನು. ಎಲ್ಲದಕ್ಕೂ ಮೂಲ ಕಾರಣವೇ ಶಕುನಿಯ ಚದುರಂಗ. ಇದರಿಂದ ಆಯಿತು ಕುರುಕ್ಷೇತ್ರ ರಣರಂಗ. ಹಿಂದೂ ಧರ್ಮಗಳ ಪವಿತ್ರವಾದ ಗ್ರಂಥ, ಜಗತ್ತಿಗೆ ಧರ್ಮದ ದೀಪ ಈ ಭಗವದ್ಗೀತಾ. ಧನ್ಯವಾದಗಳು.